ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ DruVaru Yaana, ನಾನು ವರಲಕ್ಷ್ಮೀ ದಯಾನಂದ್. ಫ್ರೆಂಡ್ಸ್, ಇವತ್ತು ನನ್ನ ಮೇಜರ್ ಡೇ, ಅಂದರೆ ನನ್ನ ಸೆಕೆಂಡ್ ಡೆಲಿವರಿ ಡೇ ಇವತ್ತು. ನನಗಿನ್ನೂ 3 ಡೇಸ್ ಇತ್ತು ಡ್ಯೂಗೆ. ಆದರೆ ನನಗೆ ಸ್ಯಾಟರ್ಡೇ ಒಂದು ವೇಳೆ ಸಂಡೇ ಅಥವಾ ಮಂಡೇ ಕೊಟ್ಟಿದ್ರೆ ಸ್ಯಾಟರ್ಡೇಗೆ ಬಿದ್ದೋಗ್ಬಿಡತ್ತೆ, ಅವತ್ತೇನಾದರೂ ಒಂದು ವೇಳೆ ಪೇಯ್ನ್ ಬಂದು ಅವತ್ತು ಹೋಗೋ ಹಾಗಿದ್ರೆ ಚೆನ್ನಾಗಿರಲ್ಲ ಅಂತ ನನಗೊಂದು ಅನಿಸಿಕೆ ಇತ್ತು. ಸ್ಯಾಟರ್ಡೇ ಆ್ಯಂಡ್ ಟ್ಯೂಸ್ಡೇ ಹುಟ್ಟೋದು ಬೇಡ ಅನ್ನೋದು ಒಂದು ಸಣ್ಣ ನನ್ನ ನಂಬಿಕೆ. ಹಾಗಾಗಿ ಅವತ್ತು ಬೇಡ ಅಂದ್ಬಿಟ್ಟು ನಾನು ಬಿಫೋರ್ ಫ್ರೈಡೇ, ಅದರಲ್ಲೂ ಆಷಾಢ ಶುಕ್ರವಾರ ನಡೀತಿರುವಂಥ ಸಂದರ್ಭ, ಅಮ್ಮಂದು ವರದಂತಿ ಎಲ್ಲ ಆಗಾಗಿದೆ. ಕಡೆ ಆಷಾಢದಲ್ಲಿ ಆದರೆ ಇನ್ನೂ ಚೆನ್ನಾಗಿರುತ್ತೆ, ದಿನ ತುಂಬ ಚೆನ್ನಾಗಿದೆ ಅಂತಿತ್ತು. ಸೊ ಇವತ್ತಾಗಲೇ ಅನ್ನೋ ಒಂದು ಆಸೆ ಇತ್ತು, ಹಾಗಾಗಿನೇ ಇವತ್ತಿಗೆ ನಾನು ಡೇಟ್ನ ಕೊಟ್ಟು ಬಂದಿದ್ದೆ, ಪೇಯ್ನ ಇಂಡ್ಯೂಸ್ ಮಾಡಿ ಡೆಲಿವರಿಗೆ ಟ್ರೈ ಮಾಡೋ ಥರ. ಸೊ ಇವಾಗ ನಾನು ಬ್ಯಾಕ್ ಪ್ಯಾಕ್ದು ವೀಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ನನಗೆ ಕಂಪ್ಲೀಟಾಗಿ ಎಲ್ಲ ಎಕ್ಸ್ಪ್ಲೈನ್ ಮಾಡಿ ವೀಡಿಯೋ ಮಾಡಬೇಕು ಅಂದ್ಕೊಂಡಾಗ ಸದ್ಯಕ್ಕೆ ಆಗ್ತಾಯಿಲ್ಲ. ಬಟ್ ಏನೇನೆಲ್ಲ ಇಂಪಾರ್ಟೆಂಟ್ ಇದೆ ತೊಗೋಬೇಕು, ಒಂದು ಹಾಸ್ಪಿಟಲ್ ಬ್ಯಾಗಲ್ಲಿ ಏನೇನು ಇರಬೇಕು ಅನ್ನೋದ್ರ ಬಗ್ಗೆ ನಾನು ಒಂದು ಲಿಸ್ಟನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಯಾವಾಗಾದರೂ ಮಾಡಿ ಕೊಡ್ತೀನಿ. ಇವಾಗ ಅರ್ಜೆಂಟಾಗಿ ಹೊರಡೋಕ್ಕೆ ಎಲ್ಲ ಪ್ಯಾಕ್ ಮಾಡಿಬಿಟ್ಟಿದ್ದೀನಿ, ರೆಡಿ ಇದೆ. ಅದನ್ನು ಜಸ್ಟ್ ಹಾಗೆ ಒಂದು ತೋರಿಸ್ಬಿಡ್ತೀನಿ ಅಷ್ಟೇ. ಮೊದಲನೇದಾಗಿ ಬಾರೇಪ್ಪ. ಸೊ ಹಾಸ್ಪಿಟಲ್ ಬ್ಯಾಗಿಗೆ ಏನೇನು ತೊಗೊಂಡಿದ್ದೀನಿ ಅಂತ ಕ್ವಿಕ್ಕಾಗಿ ತೋರಿಸ್ಬಿಡ್ತೀನಿ. ಮೊದಲನೇದಾಗಿ ನಾನೊಂದು ವ್ಯಾನಿಟಿ ಬ್ಯಾಗ್ನ ತೊಗೊಂಡಿದ್ದೀನಿ. ಅದರಲ್ಲಿ ಹಾಸ್ಪಿಟಲ್ಗೆ ಸಂಬಂಧಪಟ್ಟಂತೆ ಎಲ್ಲ ಫೈಲ್ಸ್ ಆ್ಯಂಡ್ ನನ್ನ ಡಾಕ್ಯುಮೆಂಟ್ಸ್ ಆ್ಯಂಡ್ ನನ್ನ ಹಸ್ಬೆಂಡ್ ಡಾಕ್ಯುಮೆಂಟ್ಸ್ ಏನೇನಿದೆ ಎಲ್ಲನೂ ತೊಗೊಂಡಿದ್ದೀನಿ. ಅದರಲ್ಲೂ ಸ್ಪೆಷಲಿ ನನ್ನ ಡೆಲಿವರಿ ಆಗ್ತಿರೋದು ಬ್ಯಾಪ್ಟಿಸ್ಟಲ್ಲಿ. ಸೊ ಅವ್ರು ಕೊಟ್ಟಿರೋಂಥ ಬ್ಲೂ ಕಾರ್ಡ್, ಆಮೇಲೆ ಎಲ್ಲ ಸ್ಕ್ಯಾನಿಂಗ್ ರಿಪೋರ್ಟ್ಸ್, ಅದಾದಮೇಲೆ ಇವತ್ತು ಅಡ್ಮಿಷನ್ಗೆ ಕೊಟ್ಟಿರ್ತಕ್ಕಂಥ ಲೆಟರ್ ಎಲ್ಲನೂ ಸೇರಿ ಫೈಲಲ್ಲಿದೆ. ಅದಕ್ಕೆ ಬಿಟ್ಟು ಅಡಿಷ್ನಲ್ ಡಾಕ್ಯುಮೆಂಟ್ಸ್, ತಾಯಿ ಕಾರ್ಡು ಒರಿಜಿನಲ್ ಇದೆ ಆ್ಯಂಡ್ ಜೆರಾಕ್ಸ್ ಇದೆ, ಆಧಾರು ಎಲ್ಲ ಏನೇನು ಬೇಕು ಅದನ್ನು ಕೂಡ ಎಲ್ಲ ಹಸ್ಬೆಂಡ್ದು ನಂದು ಇಬ್ಬರದ್ದು ತೊಗೊಂಡಿದ್ದೀನಿ. ವಾಯ್ಸ್ ಎಷ್ಟು ಆಡಿಬಲ್ ಇದೆ ನಂಗೆ ಗೊತ್ತಿಲ್ಲ ಫ್ರೆಂಡ್ಸ್. ಆ್ಯಂಡ್ ನನ್ನೆಲ್ಲ ಡಾಕ್ಯುಮೆಂಟ್ಸ್ನು ಕೂಡ ಇದರಲ್ಲಿ ಇನ್ನೊಂದು ಎಕ್ಸ್ಟ್ರಾ ಒಂದು ಪೌಚಲ್ಲಿ ರೆಡಿ ಮಾಡಿಕೊಂಡು ಅದನ್ನು ಕೂಡ ಇಟ್ಕೊಂಡಿದ್ದೀನಿ. ಇದು ನಾನು ವ್ಯಾನಿಟಿ ಬ್ಯಾಗಲ್ಲಿ ತೊಗೊಂಡಿರುವಂಥದ್ದು. ಆ್ಯಂಡ್ ಅದರಲ್ಲಿ ನನ್ನ ಟ್ಯಾಬ್ಲೆಟ್ಸ್ ಇವಾಗ ಮುಗಿದ್ಮೇಲೆ ಕೂಡ ಕ್ಯಾಲ್ಶಿಯಂ ತೊಗೋಬೇಕಾಗುತ್ತೆ.
ಮಮ್ಮ.
ಅಯ್ಯಯ್ಯೋ ನೋಡಿ, ನನ್ನ ಮಗ ಮಧ್ಯೆ ಮಧ್ಯೆ ಬಂದು ಬಂದು ಡಿಸ್ಟರ್ಬ್ ಮಾಡ್ತಾ ಇದ್ದಾನೆ. ಹಲೋ. ಆ್ಯಂಡ್ ಇದು ಟ್ಯಾಬ್ಲೆಟ್ಸು, ಆಮೇಲೆ ಕ್ಯಾಲ್ಶಿಯಮ್ ನಾನು ಕಂಟಿನ್ಯೂ ಮಾಡಬೇಕಾಗುತ್ತೆ. ಸೊ ಐರನ್ ಕ್ಯಾಲ್ಶಿಯಮ್ ಏನಿತ್ತು ಅದು ಟ್ಯಾಬ್ಲೆಟ್ಸ್ನ ನಾನು ಇದರಲ್ಲಿ ಪೌಚಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಅದು ಬಿಟ್ಟು ಇದ್ರ ಒಳಗಡೆ ಇರುವಂಥ ಒಂದು ಜಿಪ್ಪಲ್ಲಿ ನಾನು ಹೆಡ್ಸೆಟ್, ನನ್ನ ಜೊತೆ ಉಳ್ಕೊಳ್ಳೋರಿಗೆ ಯಾರಿಗಾದ್ರು ಯೂಸ್ ಆಗುತ್ತೆ ಅಂತ ಹೆಡ್ಸೆಟ್ ತೊಗೊಂಡಿದ್ದೀನಿ. ಆ್ಯಂಡ್ ಇದ್ರೆ ಬೇಕಾದರೆ ನಾನು ಬ್ಲೂಟೂತ್ ಅಂತಲೂ ತೊಗೊಂಡಿದ್ದೀನಿ. ನನಗೆ ಲಿಪ್ ಬಾಮ್ ಆ್ಯಂಡ್ ಕುಂಕುಮನ ನಾನು ಇಲ್ಲೇ ಮುಂದೆನೇ ಇಟ್ಕೊಂಡಿದ್ದೀನಿ. ಸೊ ಇದಿಷ್ಟು ಒಂದು ಬ್ಯಾಗಲ್ಲಿ ನಾನು ರೆಡಿ ಮಾಡ್ಕೊಂಡಿದ್ದು. ಆ್ಯಂಡ್ ಇನ್ನೊಂದು ಬ್ಯಾಗಲ್ಲಿ ನಾನು ಲ್ಯಾಪ್ಟಾಪ್ ನೆಸೆಸಿಟಿ ಇಲ್ಲ, ಸೊ ಅದಕ್ಕೆ ನಾನು ಅದನ್ನು ತೊಗೊಳ್ತಾ ಇಲ್ಲ. ಅದು ಬಿಟ್ಟು ಚಾರ್ಜಿಂಗ್ ಪ್ಲಗ್ಗು ಮತ್ತು ಮಾಸ್ಕ್ ಅವಶ್ಯಕತೆ ಇರುತ್ತೆ, ಅದನ್ನು ತೊಗೊಂಡಿದ್ದೀನಿ. ಆ್ಯಂಡ್ ಸ್ಯಾನಿಟೈಸರ್ ಒಳಗಡೆ ಇದೆ. ಅದು ಬಿಟ್ಟು ಮೇಜರಾಗಿ ನಾನು ಕ್ಯಾಮ್ರಾ ತೊಗೊಂಡಿದ್ದೀನಿ. ಕ್ಯಾಮ್ರಾಗೆ ಅಡಿಷ್ನಲ್ ಆಗಿ ಏನಾದರೂ ಬೇಕಾಗುತ್ತೆ ಅಂತ ಅಂದರೆ ಅಲ್ಲಿದ್ದವ್ರು ಯಾರಾದರೂ ವೀಡಿಯೋ ಮಾಡ್ಬೋದು, ಫೋಟೋ ತೆಗಿಬೋದು ಅನ್ನೋ ಕಾರಣಕ್ಕೋಸ್ಕರ ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಎಕ್ಸ್ಟ್ರಾ ಒಂದು ಇಲ್ಲಿ ಅಂದ್ಬಿಟ್ಟು ಎಕ್ಸ್ಟ್ರಾ ಒಂದು ಮೆಮೊರಿ ಕಾರ್ಡನ್ನ ತೊಗೊಂಡಿದ್ದೀನಿ. ವಾಟರ್ ಬಾಟಲ್ನ ಇದರಲ್ಲೇ ಇಟ್ಕೊಂಡಿದ್ದೀನಿ. ಒಳಗಡೆ ನಾನು ತಟ್ಟೆ ಮತ್ತು ಗ್ಲಾಸ್ನ ಎಮರ್ಜೆನ್ಸಿ ಪರ್ಪಸ್ಗೆ ಇಟ್ಕೊಂಡಿದ್ದೀನಿ. ನೋಡಿ, ಒಂದು ಗ್ಲಾಸ್ ಮತ್ತು ಒಂದು ತಟ್ಟೆ, ಗಲಾಟೆ ಮಾಡೋದು, ಒಂದು ಗ್ಲಾಸ್ ಆ್ಯಂಡ್ ವಾಟರ್ ಬಾಟಲ್ಲು ಎಮರ್ಜೆನ್ಸಿಗೆ ಇರಲಿ ಅಂತ ಒಂದು ತಟ್ಟೆ, ಅದನ್ನು ಅದರಲ್ಲಿ ಇಟ್ಕೊಂಡಿದ್ದೀನಿ. ಸೊ ಇನ್ನೊಂದು ಬ್ಯಾಗಲ್ಲಿ ಇದಿಷ್ಟ ಆದರೆ ನಾನು ಫುಲ್ ಡೀಟೇಲಾಗಿ ಒಂದು ಸತಿ ಏನೇನು ಐಟಮ್ ಬೇಕಾಗುತ್ತೆ ಅನ್ನೋದ್ರ ಬಗ್ಗೆ ಒಂದು ವೀಡಿಯೋ ಮಾಡ್ತೀನಿ ಫ್ರೆಂಡ್ಸ್. ಬಟ್ ಇವಾಗ ಎಮರ್ಜೆನ್ಸಿಗೆ ನಾನು ಹೋಗೋಕ್ಕೂ ಮುಂಚೆ ನಾನು ಹೆಂಗೆ ಪ್ರಿಪೇರ್ ಇದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಆ್ಯಂಡ್ ಈ ಒಂದು ಬ್ಯಾಗಲ್ಲಿ ಕಂಪ್ಲೀಟಾಗಿ ಬೇಬಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಐಟಮ್ಸ್ನು ಇಟ್ಕೊಂಡಿದ್ದೀನಿ. ನಾನು ಚೂಸ್ ಮಾಡ್ಕೊಂಡಿರುವಂಥ ಡೈಪರ್ ಬೇಬಿಗೆ, ಫಸ್ಟು ವೇರ್ ಡ್ರೆಸ್ ಮಗುಗೆ ಹುಟ್ಟಿದಾಗ ಹಾಕೋಕ್ಕೆ ಮೊದಲನೇ ಬಟ್ಟೆ, ಅದನ್ನು ಯಥಾರ್ಥ ಹುಟ್ಟಿದಾಗ ಫಸ್ಟ್ ಯಾವ್ದು ಹಾಕಿದ್ನೋ ಅದನ್ನೇ ಅವನದನ್ನೇ ತೊಗೊಂಡಿದ್ದೀನಿ. ಅವ್ನು ಹೊಸದು ಹಾಕಿದ್ದೆ, ನಾನು ಹಳೇದು ಹಾಕಬೇಕು ಅಂತಾರೆ, ಬಟ್ ಆ ಟೈಮಲ್ಲಿ ನನಗೆ ಇರಲಿಲ್ಲ, ಯಾರೂ ಕೊಟ್ಟಿರಲಿಲ್ಲ, ನನ್ನ ಹತ್ರ ಇರಲಿಲ್ಲ. ಅಪ್ಪು don't shout, ಗಲಾಟೆ ಮಾಡಬೇಡಿ. ಸೊ ಅವನದೇ ಹಳೆಯ ಬಟ್ಟೆ, ಅವನು ಹುಟ್ಟಿದಾಗ ಹಾಕಿದಂಥ ಬಟ್ಟೆ ಇದು. ಅದೇ ಬಟ್ಟೆನ ನಾನು ನೀಟಾಗಿ ಎಲ್ಲ ಏನೇ ಮಗುಗೆ ಏನೇನು ಬಟ್ಟೆ ತೊಗೊಂಡಿದ್ದೀನೋ ಎಲ್ಲನೂ ಖುದ್ದು ನಾನು ಹ್ಯಾಂಡಲ್ಲಿ ವಾಶ್ ಮಾಡಿ ಅದನ್ನೆಲ್ಲ ನೀಟಾಗಿ ಸ್ಯಾನಿಟೈಸ್ ಮಾಡಿ ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸಿ ಅದನ್ನು ಮಡಚಿ ಎತ್ತಿಟ್ಕೊಂಡಿರುವಂಥದ್ದು. ಇದಿಷ್ಟು ಕೂಡ ಒಂದು 3 ಡೇಸ್ಗೆ ಮಗುಗೆ ಸಂಬಂಧಪಟ್ಟಂಗೆ ಏನೇನೆಲ್ಲ ಬೇಕಾಗ್ಬೋದು ಆ ಬಟ್ಟೆ, ಒಂದು ಕ್ಯಾಪಿಂದ ಹಿಡಿದು ಮಿಟನ್ಸು ಮತ್ತು ಸಾಕ್ಸು, ಆಮೇಲೆ ಬೇಬಿ ಡೈಲಿ ವೇರ್ಸು, ಡೈಪರ್ಸು ಅದೆಲ್ಲನೂ ಇದರಲ್ಲಿ ಪೂರ್ತಿ ಇಟ್ಕೊಂಡಿದ್ದೀನಿ. 3 ಬ್ಯಾಗ್ಸ್ ಆಯಿತು. ಅದು ಬಿಟ್ಟು ಇನ್ನು ಮೇಜರ್ಲಿ ನನ್ನ ಬ್ಯಾಗು ಇದರಲ್ಲಿ ಕಂಪ್ಲೀಟಾಗಿ ಎಲ್ಲ ಏನೇನು ಬೇಕು ಎಲ್ಲನೂ ಇದರಲ್ಲೇ ಇದೆ.
ಇದು ಯಥಾರ್ಥಕ್ಕೆ ನಾನು ಇಲ್ಲದೆ ಇದ್ದಾಗ 3 ಡೇಸ್ಗೆ ಹಾಕೋಕ್ಕೆ ಮನೆಯಲ್ಲಿ ನೋಡ್ಕೊಳ್ಳೋರಿಗೆ ಬಟ್ಟೆ ಹುಡ್ಕೋಕ್ಕೆ ತೊಂದರೆ ಆಗಬಾರ್ದು ಅಂತ ನಾನು ಎತ್ತಿಟ್ಟಿರುವಂಥದ್ದು. ಅದನ್ನು ನಾನು ಇವಾಗ ಬೀಗೆ ಏನಂತಾರೆ, ಎರಡನೇ ಮಗುವಿನ ತಾಯಿ ಆಗೋ ಸಂದರ್ಭದಲ್ಲಿ ಮೊದಲನೇ ಮಗುನ ಯಾವುದೇ ಕಾರಣಕ್ಕೂ ನಾವು ನೆಗ್ಲೆಕ್ಟ್ ಮಾಡೋ ಹಾಗಿಲ್ಲ. ಹಾಗಾಗಿ ಅವ್ರಿಗೇನು ಬೇಕೋ ಅದೆಲ್ಲ ವ್ಯವಸ್ಥೆ ಮಾಡೇ ಹೋಗಬೇಕಾಗುತ್ತೆ. ಸೊ ಅದ್ರ ಬಗ್ಗೆ ನಾನು ತುಂಬ ಕಾಳಜಿ ಇಟ್ಕೊಂಡು ಮಾಡಿದ್ದೀನಿ. ಆ್ಯಂಡ್ ಇಲ್ಲಿ ಫ್ರಂಟಲ್ಲಿ ನಾನು ಬೇಬಿಗೆ ತೊಗೊಂಡಿರೋ ಪ್ರಾಡಕ್ಟ್ಸ್ ಬಗ್ಗೆ ಡೀಟೇಲ್ನು ಕೂಡ ನೆಕ್ಸ್ಟ್ ಎಲ್ಲ ಕೊಡ್ತೀನಿ ಆ್ಯಂಡ್ ಕಂಪ್ಲೀಟ್ ಡೀಟೇಲ್ನ ಅದ್ರ ಬಗ್ಗೆ ಹೇಳ್ತೀನಿ. ಅದಕ್ಕೂ ಮುಂಚೆ ನನ್ನ ಬ್ಯಾಗಲ್ಲಿ ಮಾಮ್ ಟು ಬಿ ಇದೆ. ಸೊ ಇಲ್ಲಿ ಮೆಟರ್ನಿಟಿ ಪ್ಯಾಡ್ಸ್ ಆಗ್ಬೋದು, ಆಮೇಲೆ ಬೇಬಿ ರ್ಯಾಷಸ್ ಕ್ರೀಮು, ಬೇಬಿ ಅಲ್ಲಿ ಫಸ್ಟ್ ಬಾತಿಂಗಿಗೆ ಶಾಂಪು ಸೋಪ್ ಕೇಳ್ತಾರೆ. ಸೊ ನಾನು ಅವ್ರಿಗೆ ಏನೇನು ಪ್ರೊವೈಡ್ ಮಾಡಬೇಕೋ ಅದನ್ನೆಲ್ಲ ಇಲ್ಲಿ ಇಟ್ಕೊಂಡಿದ್ದೀನಿ. ಮಗುಗೆ ಬೇಕಾಗಿರುವಂಥ cream, body wash, face wash ಆಗ್ಬೋದು ಅಥವಾ ಹೆಡ್ ಬಾತಿಂಗ್ ಆಗ್ಬೋದು ಅದು, ಮತ್ತು ಕ್ರೀಮ್ ಎಲ್ಲನೂ ಕೂಡ ಇದರಲ್ಲಿ ಇಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಅಲ್ಲಿ ಹೋದ್ಮೇಲೆ ನಮಗೇನೇನು ಬೇಕಾಗುತ್ತೆ ಅಡಿಷ್ನಲ್ ಆಗಿ ಅನ್ನೋದಕ್ಕೆ ಒಂದು ಸ್ಮೂತಾಗಿರುವಂಥ ಬಟ್ಟೆ ಆದಷ್ಟು ಎಲ್ಲನೂ ಮಸ್ಲಿನಲ್ಲಿ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಅದು ಬಿಟ್ಟರೆ ಸ್ಮೂತ್ ಕ್ಲಾತ್ಸ್ ಅದು ನೋಡ್ಕೊಂಡು ಕಾಟನ್ ಆ್ಯಂಡ್ ಫ್ರೆಶ್ ಆಗಿರುವಂಥದ್ದನ್ನ ಚೂಸ್ ಮಾಡ್ಕೊಂಡಿದ್ದೀನಿ. ಒಂದು ಬೆಡ್ಶೀಟು ಆಗ್ಬೋದು, ಮಗುಗೆ ಸಪ್ರೇಟ್ ಟವಲ್ಲು, ಆಮೇಲೆ ಫೀಡಿಂಗಿಗೆ ಕ್ಲೋಸಿಂಗ್ ಕ್ಲಾತು, ಆಮೇಲೆ ನನಗೆ ಡೈಲಿ ವೇರ್ಸು, ಆಮೇಲೆ ಸ್ವೆಟರ್, ಸಾಕ್ಸ್ ಏನು ಬೇಕು ಎಲ್ಲನೂ ಪ್ಯಾಕ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಸಪ್ರೇಟಾಗಿ ಒಂದು ಪೌಚಲ್ಲಿ ನನಗೆ ಡೈಲಿ ಎಸೆನ್ಷಿಯಲ್ಸ್ ಏನೇನು ಇರುತ್ತಲ್ಲ ಅದನ್ನೆಲ್ಲ ತೊಗೊಂಡಿದ್ದೀನಿ. ಇದರಲ್ಲಿ ನಂದು ಟಾಯ್ಲೆಟರೀಸ್ ಐಟಮ್ಸು ಎಲ್ಲ ಇದೆ. ಅದಾದಮೇಲೆ ಅಲ್ಲಿ ಯೂಸ್ ಆಮೇಲೆ ಡೆಲಿವರಿ ಆದಮೇಲೆ ಬೇಕಾಗುವಂಥ ಸಪ್ಲಿಮೆಂಟ್ಸ್ ಆಗ್ಬೋದು. ಅದಾದಮೇಲೆ ಅಲ್ಲಿ ಹಾಸ್ಪಿಟಲ್ ಇದ್ದಾಗ ನಾವು ನಮ್ಮನ್ನು ನೆಗ್ಲೆಕ್ಟ್ ಮಾಡ್ಕೋಬಾರ್ದು. ಸೊ ನಮಗೇನೇನೆಲ್ಲ ಬೇಕು ಅದನ್ನೆಲ್ಲ ನಾನು ತೊಗೊಂಡಿದ್ದೀನಿ. ಕಾಜಲ್ ಆಗ್ಬೋದು, ಸ್ಟಿಕ್ಕರ್ ಆಗ್ಬೋದು, ಇಯರ್ಬಡ್ ಆಗ್ಬೋದು, ಕ್ರೀಮ್, ಏನು ಯಾರ್ಯಾರೆಲ್ಲ ಡೈಲಿ ರೊಟೀನಲ್ಲಿ ಹೇಗೆ ರೆಡಿ ಆಗ್ತೀರೋ ಅದು ಎಲ್ಲ ನಾನು ತೊಗೊಳ್ಬೋದು. ಸೊ ಅದನ್ನು ಕೂಡ ನಾನು ತೊಗೊಂಡಿದ್ದೀನಿ. ಪ್ಯಾಕ್ ಮಾಡಿಬಿಟ್ಟಿದ್ದೀನಿ. ಬ್ಯಾಗ್ ಪ್ಯಾಕ್ ಮಾಡಾಗೋಕ್ಕಿಂತ ಮುಂಚೆ ತೋರಿಸ್ಬೇಕಾಯಿತು, ಇವಾಗ ನಂಗೆ ಸಾಧ್ಯ ಆಗಿರಲಿಲ್ಲ, ವಾಯ್ಸು ಸರಿ ಇಲ್ಲದೆ ಇರೋದ್ರಿಂದ.
Mummy, mummy, mama,
so ಹೋಗೋಕ್ಕೂ ಮುಂಚೆ ಒಂದ್ಸತಿ ತೋರಿಸ್ಬಿಡೋಣ ಅಂತ ಇದೆಲ್ಲ ಮಾಡಿರುವಂಥದ್ದು. ಆ್ಯಂಡ್ ಇದರಲ್ಲಿ ಒಂದು ಹತ್ತಿಯಿಂದ ಹಿಡಿದು ಅಪ್ಪು S ಬಂತು ಬಂತು ಆ್ಯಂಬುಲೆನ್ಸ್ ಬಂತು ಹಾಕೋಣ.
mummy, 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 ambulance. Mummy, mummy, ಅಕ್ಕನ ಆಂಬುಲೆನ್ಸ್. ಅಮ್ಮ, ಅಮ್ಮ.
ಹತ್ತಿಯಿಂದ ಹಿಡಿದು ಒಂದು ಮಫ್ಲರಿಂದ ಹಿಡಿದು ಸಾಕ್ಸ್ ಆಗ್ಬೋದು ಆ್ಯಂಡ್ ಇನ್ನರ್ ವೇರ್ಸಿಂದ ಹಿಡಿದು ಪ್ರತಿಯೊಂದನ್ನು ಕೂಡ ನಾನು ಚೂಸ್ ಮಾಡಿ ಸೆಲೆಕ್ಟ್ ಮಾಡಿಕೊಂಡು ಎಲ್ಲ ಬ್ಯಾಗ್ ಪ್ಯಾಕ್ ಮಾಡಿರುವಂಥದ್ದು. So everything is important, specially ಈ ಟೈಮ್ ಹೋಗೋಕ್ಕೂ ಮುಂಚೆ ನಾವು ಒಂದು 35ನೇ ವಾರದಲ್ಲೇ ನಾನು ಏನೇನೆಲ್ಲ ಪರ್ಚೇಸ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದು. 38ನೇ ವಾರದಷ್ಟರಲ್ಲಿ ಕಂಪ್ಲೀಟಾಗಿ ನೀವು ನಂಬಲ್ಲ, ಈ 4 ಬ್ಯಾಗು ರೆಡಿ ಆಗಿತ್ತು. ಇದ್ರ ಜೊತೆಗೆ ನನ್ನ ಜೊತೆ ಅಡಿಷ್ನಲ್ ಆಗಿ ಪಪ್ಪ ನಮ್ಮ ಮಮ್ಮಿ ಇರ್ತಾರೋ ಅಥವಾ ಧ್ರುವ ಇರ್ತಾರೋ ಅವ್ರಿಗೆ ಸಂಬಂಧಪಟ್ಟ ಒಂದು ಬ್ಯಾಗ್ ಕೂಡ ರೆಡಿಯಾಗಿದೆ. ಒಂದು ಬೆಡ್ಶೀಟ್ ಆಗ್ಬೋದು, ಅವ್ರಿಗೊಂದು ತಟ್ಟೆ, ಲೋಟ, ಗ್ಲಾಸು, ವಾಟರ್ ಬಾಟಲ್ಲು, ಆಮೇಲೆ ಅವ್ರಿಗೆ ಬೇಕಾದರೆ ಅಡಿಷ್ನಲಾಗಿ ಒಂದು ಬೆಡ್ಶೀಟು, ಈ ಥರ ಏನೇನು ಬೇಕು ಅಡಿಷ್ನಲಾಗಿ ಇಟ್ಕೋಬೇಕು. ಒಟ್ಟಲ್ಲಿ ಹಾಸ್ಪಿಟ್ಲಲ್ಲೆಲ್ಲ ಪ್ರೊವೈಡ್ ಮಾಡ್ತಾರೆ, ಅವ್ರಿಗಿರಲ್ಲ, ನಮಗೆಲ್ಲ ಇರುತ್ತೆ. ಅವ್ರಿಗೆ ಏನಾದರೂ ಬೇಕಾದರೂ ನಾವು ತಂದಿಟ್ಕೋಬೇಕಾಗತ್ತೆ. ಸೊ ಇದಿಷ್ಟು ಫ್ರೆಂಡ್ಸ್, ಸಿಂಪಲ್ಲಾಗಿ ಬ್ಯಾಕ್ ಪ್ಯಾಕು ನಾನು ಮಾಡ್ಕೊಂಡಿರುವಂಥದ್ದು. ಗೊತ್ತಿಲ್ಲ ಈ ವ್ಲಾಗ್ ನನ್ನ delivery vlog ಜೊತೆನೇ ಕಂಟಿನ್ಯೂ ಆಗುತ್ತಾ ಅಥವಾ ಇದು ಸಪ್ರೇಟಾಗಿ ಜಾಸ್ತಿ ಲ್ಯಾಗ್ ಆದರೆ ಇದಿಷ್ಟನ್ನೇ ಸಪ್ರೇಟಾಗಿ ಚಿಕ್ಕದಾಗಿ ಮಾಡಿ ಹಾಕ್ತೀನ ಅಂತ. Stay tune DruVaru Yaana delivery vlog ಇದೇ ಕಂಟಿನ್ಯೂ ಆದರೂ ಓಕೆ, ಅಥವಾ ಆಗಿಲ್ಲ ಅಂತ ಅಂದರೂ ಕೂಡ ಈ ವಿಡಿಯೋ ನೋಡಿ ಯಾರ್ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಆ್ಯಂಡ್ ಇದ್ರ ಬಗ್ಗೆ ಬ್ಯಾಕ್ ಪ್ಯಾಕ್ ಬಗ್ಗೆ ಮತ್ತೆ ಅಗೇನ್ ಹೇಳ್ತಾ ಇದ್ದೀನಿ, ನಾನು ಕಂಪ್ಲೀಟ್ ಡೀಟೇಲ್ ವಿಡಿಯೋನ ಮಾಡ್ತೀನಿ ಅಂತ ಹೇಳ್ತಾ ಮುಂದಿನ ಮತ್ತೊಂದು ವಿಡಿಯೋ ಜೊತೆ ನಾನು ನಿಮ್ಮನ್ನ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಎಲ್ಲರೂ ಟೇಕ್ ಕೇರ್. ನನ್ನ ತೈರಿ ಕನ್ನಡಿಗರು, ನಾವು ಕನ್ನಡವನ್ನು ಹೆಚ್ಚು ಹೆಚ್ಚು ಪ್ರೀತಿಸೋಣ. ವಾಯ್ಸ್ ಎಷ್ಟು ಕೇಳಿದೆ ಗೊತ್ತಿಲ್ಲ, ಅಡ್ಜಸ್ಟ್ ಮಾಡ್ಕೊತೀರಾ ಅಂತ ಅಂದ್ಕೊಂಡಿದ್ದೀನಿ. ಮುಂದಿನ ಮತ್ತೊಂದು ವ್ಲಾಗಲ್ಲಿ ನಾನು ನಿಮ್ಮ ಭೇಟಿ. ನಮಸ್ಕಾರ.